Hi guys, welcome back to my channel. ನೀವು ನೋಡ್ತಾ ಇದ್ದೀರಾ Sanju village vlogs. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಮಾರ್ನಿಂಗ್ ಬೆಳಗ್ಗೆನೇ ಎದ್ದು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಎದ್ದು ಇವಾಗ ಇವರು ಸ್ವಲ್ಪ ವೀಕ್ ಆಗಿರೋದ್ರಿಂದ ಫ್ರೂಟ್ಸ್ ಎಲ್ಲ ಜಾಸ್ತಿ ಕೊಡ್ತಾ ಇದ್ದೀನಿ. ವೀಕ್ ಆಗಿದ್ದಾರಲ್ವ, ಸ್ವಲ್ಪ ಡೆವಲಪ್ ಆಗಲಿ ಅಂತ ಅಂದ್ಬಿಟ್ಟು ಖಾಲಿ ಹೊಟ್ಟೆಗೆ ಬೆಳಗ್ಗೆ ಎದ್ದು ಪಪ್ಪಾಯನ ಕೊಟ್ಟರೆ ತುಂಬ ಒಳ್ಳೆಯದು. ಹಾಗಾಗಿ ಪಪ್ಪಾಯನ ಜಾಸ್ತಿ ತಿನ್ನಿಸ್ತಾ ಇದ್ದೀನಿ. ಅವ್ರು ಎದ್ದೇಳೋ ಅಷ್ಟರಲ್ಲಿ ನಾನೇ ಕಟ್ ಮಾಡಿ ಇಡ್ತಾ ಇದ್ದೆ. ಇವತ್ತು ಎದ್ದಿರೋದೇ ಲೇಟು, ಮಕ್ಕಳು ಸ್ಕೂಲಿಗೆ ಹೋಗ್ತಾರಲ್ವ, ಅವ್ರಿಗೆ ತಿಂಡಿ ಮಾಡಬೇಕು, ಹಾಗಾಗಿ ಟೈಮ್ ಆಗಿತ್ತು ಅಂತ ಅಂದ್ಬಿಟ್ಟು ಎದ್ಬಿಟ್ಟು ಅವರೇನೆ ಎಲ್ಲ ಕಟ್ ಮಾಡ್ಕೋತಾ ಇದ್ದಾರೆ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ ಮಾರ್ನಿಂಗ್ ಬೆಳಗ್ಗೆ ಎದ್ದು. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಮ್ಮ ಅಮ್ಮನ ಇಲ್ಲೇ ಉಳಿಸ್ಕೊಂಡಿದ್ದೀನಿ, ಹುಷಾರಿರ್ಲಿಲ್ಲಲ್ವಾ, ಹಾಸ್ಪಿಟ್ಲಿಂದ ಹಿಂಗೇನೆ ಕರ್ಕೊಂಡು ಬಂದೆ. ಅವರು ಹೊರಟಿದ್ರು, ಹೋಯ್ತೀನಿ ಅಂತ ಅಂದ್ಬಿಟ್ಟು ರೆಸ್ಟ್ ಮಾಡು ಒಂದು ವಾರ ಇರು ಅಂತ ಅಂದ್ಬಿಟ್ಟು ನಾನೇ ಉಳಿಸ್ಕೊಂಡಿದ್ದೀನಿ. ಸೊ ನಾಳೆ ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಇದೆ, ಎಲ್ಲಾದರೂ ಕರ್ಕೊಂಡೋಗು ಅಂತ ಅಂದ್ಬಿಟ್ಟು ನಮ್ಮ ಮನೆಯವ್ರಿಗೆ ಕೇಳ್ತಾ ಇದ್ದೆ. ಇಷ್ಟು ವರ್ಷ ಎಲ್ಲೂ ಕರ್ಕೊಂಡೋಗಿಲ್ಲ, ಮದುವೆಯಾಗಿ ಎರಡನೇ ವರ್ಷಕ್ಕೆ ಮಾತ್ರ ಎಲ್ಲೋ ಟ್ರಿಪ್ ಹೋಗಿದ್ವಿ, ಫ್ರೆಂಡ್ಸ್ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲ. ಅದಾದಮೇಲೆ ಎಲ್ಲೂ ಕರ್ಕೊಂಡೋಗಿರಲಿಲ್ಲ. ಈ ವರ್ಷ ಕೇಳ್ತಾ ಇರೋದಕ್ಕೆ ಸೊ ಕೇ ಕೇಳಿದಾಗ ಅವ್ರು ಏನು ಹೇಳ್ತಾರೆ ಅಂತ ಅಂದ್ಬಿಟ್ಟು ನೀವೇ ನೋಡಿ. ನಮ್ಮದು ನಾಳೆ ವೆಡ್ಡಿಂಗ್ ಆ್ಯನಿವರ್ಸರಿ.
ಹ್ಞೂ
ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೀನಿ ನಾಳೆ ಎಲ್ಲರೂ ಕರ್ಕೊಂಡು ಹೋಗು ಅಂತ ಅಂದ್ಬಿಟ್ಟು. ಏನು ಮಾಡೋಕ್ಕೆ ಅಂತ ಬೈತಾರೆ. ಒಂದು ವರ್ಷನೂ ಕರ್ಕೊಂಡು ಹೋಗಲ್ಲ ಗಾಯ್ಸ್,
ಬಂತಲ್ಲ ಫೋನು,
ಒಂದು ವರ್ಷನೂ ಕರ್ಕೊಂಡು ಹೋಗಲ್ಲ.
ಫೋನ್ ಬಂತಲ್ಲ.
ನೋಡಿದೆ ನೋಡಿ, ಒಂದು ವರ್ಷನೂ ಕರ್ಕೊಂಡು ಹೋಗಲ್ಲ ಎಲ್ಲನೂ ಗೈಸ್.
ಹಾಂ,
ರೀ ಎಲ್ಲಾರು ಕರ್ಕೊಂಡು ಹೋಗ್ರಿ ನಾಳೆ.
ಕರ್ಕೊಂಡು ಹೋಗೋಣ, ಕರ್ಕೊಂಡು ಹೋಗೋಣ ಅನ್ನಲ್ಲ ತೋಟಕ್ಕೆ
ಹಾ, ಎಲ್ಲಿಗೆ ಎಲ್ಲಿಗಾರ ರೀ ನೋಡಿ ಗೈಸ್, ರೀ ಅಂತೀನಿ ಸಾರಿ ಗೈಸ್, ನೋಡಿ ಗೈಸ್, ಎಲ್ಲಾದ್ರೂ ಕರ್ಕೊಂಡೋಗ ಕೇಳಿ ಗೈಸ್.
ಕರ್ಕೊಂಡು ಹೋಗ್ತೀನಿ, ಕರ್ಕೊಂಡು ಹೋಗ್ತೀನಿ. ಬರೇ ಹಾಂ, ಇಲ್ಲಿ ಅಲ್ಲಿ ಬರೇ, ಇಲ್ಲಿ ಇಲ್ಲಿ ಜಲ ಎತ್ತಿಲ್ಲ ನಿನ್ನ ಅಂಗಡಿಯ
ಕಮೆಂಟ್ ಮಾಡಿ ಎಲ್ಲಾರು ಕರ್ಕೊಂಡು ಹೋಗಿ. ಎಲ್ಲಿ ಕರ್ಕೊಂಡು ಹೋಗ್ತೀಯಾ? ಇಲ್ಲಿ ಕುಯ್ ಕುಯ್ ಇಲ್ಲಿ ಒರ್ಸ್ಬೇಕು. ಇಷ್ಟಿನ ಸೂತ್ಕ ಅಂತ ಅಂದ್ಬಿಟ್ಟು ಪೂಜೆ ಏನು ಮಾಡಿರ್ಲಿಲ್ಲ. ಸೂತ್ಕ ಏನಲ್ಲ, ನಮ್ಗೇನು ಅಣ್ತಮ್ದಿರೇನಲ್ಲ ಶಾಂತಂಟಿಯವರು. ಏನು ಅಂತಂದ್ರೆ ಈಗ ಅವ್ರ ಮನೆಗೆ ನಾವು ಹೋಗಿದ್ವಿ, ನಮ್ಮ ಮನೆಗೆ ಅವ್ರು ಬಂದಿದಾರಲ್ವಾ, ಹಾಗಾಗಿ ಸೂತ್ಕ ಏನಿಲ್ಲ. ಬಟ್ ಏನು ಪೂಜೆ ಮಾಡಿರ್ಲಿಲ್ಲ.
ಜಲ ಕಟ್ ಮಾಡೋದು, ಒಂದು ಕಟ್ ಮಾಡೋದು, ಇದೊಂದು ಹಂಗೆ ಎತ್ತಿದಂತೆ.
ಒಂದು ಮಾಡಿ ಪೂಜೆನೂ ಮಾಡಿರ್ಲಿಲ್ಲ. ಇವತ್ತು ಗೋಮಂತ್ರ ಎಲ್ಲ ಹಚ್ಚಿಸ್ಕೊಂಡು, ಗೋಮಂತ್ರನೇ ಎಂತಾರಲ್ಲ ಅದು, ಪುಣ್ಯದ ನೀರೆಲ್ಲ ಹಚ್ಚಿಸ್ಕೊಂಡು ಮನೆಗೆ ಎಲ್ಲ ಕ್ಲೀನ್ ಮಾಡಿದೀನಿ. ನಮಗೊಂದು ಏನೋ ಇನ್ನ ಏನೋ ಒಂದು ನಮಗೊಂದು ಸೂತ್ಕ ಕಳೆದಂಗೆ ಪೂಜೆ ಎಲ್ಲ ಸ್ಟಾರ್ಟ್ ಮಾಡ್ಬೋದು. ಇಷ್ಟು ದಿನ ಏನೂ ಮಾಡಿರಲಿಲ್ಲ ಗೈಸ್. ಬೆಳಗ್ಗೆನೇ ಎದ್ದು ಪಪ್ಪಾಯ ಹಣ್ಣು ತಿಂದರೆ ತುಂಬ ಒಳ್ಳೇದು ಖಾಲಿ ಹೊಟ್ಟೆಗೆ. ನಮ್ಮ ಮನೆಯವ್ರಿಗೆ ಒಂದು ಸ್ವಲ್ಪ ಡೆವಲಪ್ ಮಾಡಬೇಕಲ್ಲ, ಅದಕ್ಕೆ ಎಲ್ಲ ತಿನ್ನಿಸ್ತಾ ಇದ್ದೀನಿ.
ಏನೋ ಮಾಡ್ತಾ ಇದೀಯವ,
ಹಾಂ, ಎಂತ
ಎಲ್ಲ ನಾನೇ ಮಾಡ್ತಾ ಇದ್ದೀನಿ, ನೀನು ಮಾಡ್ತಿಲ್ವಲ್ಲ ಎಲ್ಲನೂ.
ಏನಪ್ಪ ಇವತ್ತೆಲ್ಲೋ ಗೈಸ್ ನನಗೆ ಕೆಲಸ ಇದ್ದಿದ್ದಕ್ಕೆ ಇವತ್ತು ಅವರೇನೆ ಪಾಪ ಹಣ್ಣೆಲ್ಲ ಹರ್ಕೊಂಡು ತಿಂತವ್ರೆಲ್ಲ.
ಹ್ಞೂ
ನಾನೇ ಡೈಲಿ ಅವ್ರು ಎದಳು ಅಷ್ಟೆಲ್ಲ ರೆಡಿ ಮಾಡಿ ಇಡ್ತಾ ಇದ್ದೆ.
ಚಿನ್ನಮ್ಮ ಕೊಳ್ಳ ಕೊಳವ ಇವಳು ಒಂದು ಆಳು ಬೇಕು ಇವಳಿಗೆ.
ಅವಳಿಗೆ ಮುಂದಕ್ಕೆ ತಗೊಂಡೋಗ್ಬೇಕಂತೆ, ಅಲ್ಲಿ ತಗೊಂಡೋಗ್ಬಿಡಿ, ಬೆಡ್ಶೀಟೆಲ್ಲ ಗಲೀಜು ಮಾಡ್ತಾಳೆ.
ಇಲ್ಲ ತಿನ್ಬ, ಅಲ್ಲಿ ಬೇಡ.
ಬೇಬೆ ತಿನ್ನು. ಏ ಬರ ಕುಳ ಕುಳ ಬಾಜಣ್ಗೆ ತಿನ್ನಕ್ಕೆ ಏನಾಯ್ತು ನಿನಗೆ? ಬಾ. ಯಾವಾಗ ತಿಂತೀರೋ ಗೊತ್ತಿಲ್ಲ, ಟೈಮ್ ಆಗೈತೆ ಆಗಲೇ. ಟೈಮ್ ನೋಡಾಗ್ಲೇ ಹತ್ತು ನಿಮಿಷಕ್ಕೆ ವ್ಯಾನ್ ಬರುತ್ತೆ. ನಿಮ್ಮ ಕುಟ್ ಬೇಯ ಗೊತ್ತಿ ನಮಗೆ ಸಾಕಾಗಿ ಹೋಗುತ್ತೆ ನಿಮಗೆ. ನಿಮ್ಮ ಕುಟ್ಟೆ
ಚೆನ್ನಾಗೈತಿ ಇದು.
ಬೀರ್ ಬೀರ್ ತಿಂದು ಅಂಡನ ಒತ್ತಂತೆ ಹೇಳೋಣ ಅನ್ನಕ್ಕಲ್ಲ.
ನಾವು ಒಬ್ಬರು ಇರ್ತಿದ್ವು.
ಹ್ಞೂ ಒತ್ತಂತೆ ಎದ್ರದ್ದು ನಿಮ್ಮ ನಾಯಿ ಮಾಡಿ ಅಡ್ರೆಸ್ ಕೇಕ್ ಹೋಯ್ತೀನಿ ಮೇಕೆ
ಆಟ ಹೋಗ್ತೀರ?
ಬದಿದಂಗೆ ಅಂಟ್ಬೇಕು ಅನ್ನೋ ಜ್ಞಾನ ಇಲ್ವಾ ರೀ? ಹಂಗೆ ಎಣ್ಣೆ ತಗೋಕ್ ಬೇಗ ಹಂಗೆ
ಎಣ್ಣೆ.
ರೀ, ಬೇಗ ದೋಸೆ ಬೇಕು, ಟೈಮ್ ಆಯ್ತು.
ಓ, ಎಣ್ಣೆ.
ಬೇಗ ಬನ್ನಿ ಬೇಗ.
ಶಾಂಪು.
ಹೆಲಿಕಾಪ್ಟರ್ ತಾಳಮ್ಮ. ಏ ಕೊಳೆ ಚಿನ್ನಮ್ಮ.
ಎಲ್ಲಮ್ಮ?
ಹ್ಞೂ ಶಾಂಪು ಶಾಂಪು ರೀ. ಶಾಂಪು ಅಂತ ನೆನ್ಕೊಂಡು ಹೇಳಕ್ ಹೋಗವಳೆ.
ಅದು ನಾನು ಅವ ಹೇಳ್ತು ಅದಕ್ಕೆ. ಅವ ಬೈಲೇಡಮ್ಮ ನೈಟ್ ಪ್ಯಾಂಟು, ನೈಟ್ ಪ್ಯಾಂಟ್ ನಾ ಫಸ್ಟು.
ಬಂದ ಅಂತ ಇಸ್ಕೊಳಕ್ಕೇನು ಸುಮ್ಮನೆ ನಿಂತ್ಕತಿಯಲ್ಲ.
ಈಗ ಭಯ ಬೀಳ್ತಾನೆ ನಿಂಗೆ ಅವನು.
ಭಯ
ಹೋದ್ಸಲಿ ಹಬ್ಬದಿಂದ ಹಬ್ಬದಿಂದ ಎದ್ರಕ ಮಮ್ಮಿ ಕೊಡಕ್ಕೆ ಹೇಳವ, ಮಮ್ಮಿ ಕೊಡ ಹೇಳವ ಅಂತ ನಿನ್ನಣೆ ಅಂತಾನೆ ಎದ್ರಕತ್ತಾನೆ ಈಗ.
ಇಸ್ಕೋಬೇಕು ಕಣಪ್ಪ. ತಿನ್ನೋದ್ರಲ್ಲಿ ಉಣ್ಣೋದ್ರಲ್ಲೆಲ್ಲ ಹಂಗೆ ಮಾಡಬಾರ್ದು. ಬೈಲಿ
ಹಬ್ಬದಲ್ಲೆಲ್ಲ ಎದುರಿಸ್ತೈತಲ್ಲ.
ಬರುವಿಲ್ಲ. ತಿನ್ನೋದ್ರಲ್ಲಿ ಎಲ್ಲ ಬಂದು ಕೇಳಬೇಕು ಮಮ್ಮಿನ, ಆಯ್ತಾ? ನಾಚ್ಕೋಬಾರ್ದು, ಭಯ ಪಡಬಾರ್ದು. ನನಗೆ ಭಯ ಪಡಬೇಕು. ಊಟ ಎಲ್ಲ ಕೇಳೋದ್ರಲ್ಲೆಲ್ಲ ಬಂದು ಕೇಳಬೇಕು, ಕೊಡು ಅಂತ, ಆಯ್ತಾ? ಆಯ್ತಾ?
ಇದು.
ಕಲರಲ್ಲಿ ನಿನ್ನನ್ನು ಮೀರಿಸ್ತಾಳ ಅವಳು,
ಏನಕ್ಕೆ
ಮೀರಿಸ್ತಾಳೆ ನಿನ್ನ.
ನನ್ನ ಯಾಕೆ ಮೀರಿಸ್ತಾಳೆ?
ಕಲರ್ ಜಾಸ್ತಿ ಬರ್ತಾಳೆ ಅವಳು.
ಓ
ಓ ಏನು ಇಲ್ವಾ?
ಇಲ್ಲ ಬನ್ನಿ. ಅಯ್ಯೋ ಏನಕ್ಕೆ ಹೋಯ್ತಿದ್ದೀರ ಮೇಲುಗಡೆ? ಗೈಸ್ ಪೂಜೆ ಎಲ್ಲ ಮುಗೀತು, ಇವಾಗ ಪ್ರಮೋಷನ್ಗೆ ಹೋಗ್ಬಿಟ್ಟು ಬರಬೇಕು. ನಾಳೆ ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ. ಸೊ ಹಾಗಾಗಿ ಇಷ್ಟು ವರ್ಷಕ್ಕೆ ಎರಡನೇ ವರ್ಷಕ್ಕೆ ಒಂದು ಸಲ ಹೋಗಿದ್ವಿ ಟ್ರಿಪ್ಪು. ಮದುವೆ ಆಗಿ ಎರಡನೇ ವರ್ಷಕ್ಕೆ, ಈಗ ಎರಡನೇ ವರ್ಷಕ್ಕಲ್ಲ, ನಮ್ಮ ಮದುವೆ ಆಗಿ ಎರಡನೇ ಆ್ಯನಿವರ್ಸರಿಗೆ ಒಂದು ಸಲ ಟ್ರಿಪ್ ಕರ್ಕೊಂಡು ಹೋಗಿದ್ರು. ಮತ್ತು ಇವಾಗ ನಾಳೆ ಹೋಗ್ತಾಯಿದ್ದೀವಿ. ಅದೇನು ಜ್ಞಾನ ಬಂತ ಏನೋ ಗೊತ್ತಿಲ್ಲ, ಇಷ್ಟು ವರ್ಷ ಎಲ್ಲೂ ಕರ್ಕೊಂಡು ಹೋಗ್ತಾ ಇರಲಿಲ್ಲ. ನಾಳೆ ಮೈಸೂರಿಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ.
ಸೊ ಅಮ್ಮ ಬರ್ತಾಯಿಲ್ಲ, ಅಮ್ಮಂಗೆ ಹುಷಾರಿಲ್ವಲ್ಲ, ಬರಲ್ಲ ಅಂತ ಇದ್ದಾರೆ. ಇವಾಗ ಅನ್ನಕ್ಕೆ ಇಟ್ಟಿದ್ದೀನಿ, ಊಟ ಮಾಡಿಕೊಂಡು ಹೊರಡಬೇಕು. ಸಂಜೆಗೆ ಅಮ್ಮ ಪರ್ಪು ರೊಟ್ಟಿ ಮಾಡು ಅಂತ ಇದ್ದಾರೆ. ಪರ್ಪು ರೊಟ್ಟಿ ರೆಸಿಪಿನ ಅದೇ ಅವರೆಕಾಳು ಸೀಸನ್ ಬಂದಾಗ ನಮ್ಮ ಹಳ್ಳಿ ಕಡೆ ಪರ್ಪು ರೊಟ್ಟಿ ಶಾವಿಗೆ ಅಂತೆಲ್ಲ ಮಾಡ್ತೀವಿ ಅಂತ ಹೇಳಿದ್ದೆ. ಸೊ ಪರ್ಪು ರೊಟ್ಟಿ ಮಾಡಿರಲಿಲ್ಲ. ಆಂಟಿಯವ್ರ ಹೊಲದಲ್ಲಿ ಅವರೆಕಾಯಿ ಎಲ್ಲ ಖಾಲಿ ಇದೇ. ಸೊ ಮೊನ್ನೆ ಕುಯ್ಕೊಂಡು ಬಂದ್ವಲ್ಲ ಅವರೆಕಾಯಿನ, ಅದೇ ಲಾಸ್ಟು ಅಷ್ಟೇ ಇರೋದು. ಸೊ ಹಾಗಾಗಿ ಲಾಸ್ಟು ಪರ್ಪು ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಇವತ್ತು ಮಾಡಬೇಕು. ವರ್ಷ ವರ್ಷ ಏನು ಮಾಡ್ತಾಯಿದ್ದೆ ಅಂತಂದರೆ ಒಂದು ಮೂರು ಸಲ ಎರಡು ಸಲನಾದ್ರೂ ಮಾಡ್ತಾಯಿದ್ದೆ. ಈ ವರ್ಷ ಮಾಡೇ ಇಲ್ಲ, ಅದಕ್ಕೆ ಇವತ್ತು ಮಾಡೋಣ ಅಂತ. ಲಾಸ್ಟ್ ಕಾಳು ಇನ್ನು ಸಿಗಲ್ಲ ಹೊಲದಲ್ಲಿ, ಏನಾದರೂ ಸಂತೆಲಿ ತಂದು ಮಾಡಬೇಕು, ಸಂತೆಲಿ ಅಷ್ಟು ಚೆನ್ನಾಗಿರಲ್ಲ ಅವರೆಕಾಯಿ. ಹಾಗಾಗಿ ಇವತ್ತು ಮಾಡಿ ರೆಸಿಪಿನ ಶೇರ್ ಮಾಡ್ತೀನಿ. ಸೊ ಇವಾಗ ಊಟ ಮುಗಿಸ್ಕೊಂಡು ಪ್ರಮೋಷನ್ ನೋಡ್ತೀನಿ. ಗೈಸ್, ಇವಾಗ ಮತ್ತೆ ಸಂಜೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಪ್ರಮೋಷನ್ ಎಲ್ಲ ಚಂದ ಮುಗಿಸ್ಕೊಂಡು ಚಂದ್ರಾಯಪಟ್ಟಣದಿಂದ ಬಂದೆ. ಅದಾದಮೇಲೆ ನಾನು ಮತ್ತು ಆಂಟಿ ಇಬ್ಬರೂ ಪರ್ಪು ರೊಟ್ಟಿ ಮಾಡಬೇಕು ಸಂಜೆ ಅಂತ ಹೇಳಿದ್ನಲ್ವ, ಹಾಗಾಗಿ ಬೆಣ್ಣೆ ಇಕ್ಕಿಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲೇ ನಮ್ಮ ಪಕ್ಕದೂರಲ್ಲಿ ಪಕ್ಕದೂರಿಗೆ ಬಂದಿದ್ದೀವಿ. ನಮ್ಮೂರಲ್ಲಿ ಕೇಳಿದ್ವಿ ಬೆಣ್ಣೆನ, ಅಲ್ಲೆಲ್ಲೂ ಕೂಡ ಸಿಗಲಿಲ್ಲ. ಹಾಗಾಗಿ ಜ ಆಂಟಿಯರ ಯಜಮಾನ್ರು ಅಂದರೆ ಅಂಕಲ್ಲು ಇಲ್ಲೆಲ್ಲ ಕೊಬ್ಬರಿ ಸುಲಿಯೋಕ್ಕೆ ಬರ್ತಾರಂತೆ, ತುಂಬ ಪರಿಚಯ, ಇಲ್ಲಿ ಸಿಗುತ್ತೆ ಅಂತ ಗೊತ್ತಾಯಿತು. ಹಾಗಾಗಿ ಬೆಣ್ಣೆ ತೊಗೊಂಡೋಗೋಣ ಅಂತ ಅಂದ್ಬಿಟ್ಟು ಬಂದಿದ್ದೀವಿ.
ಹ್ಞೂ, ಇವ್ರು ಮೊದಲಿಂದಲೂ ನೆಂಟರು.
ಹಾ, ನೆಂಟ್ರೆ.
ನಮಗೆ ಗೊತ್ತಿಲ್ಲ,
ಐದುವರೆ ಆಯ್ತು, ಆರು ಗಂಟೆ ಆದಮೇಲೆ
ಹಾ.
ಮೊದಲಿಂದ ನೆಂಟರಂತೆ.
ಇಕ್ಕಿಸ್ಕೊಡಲ್ಲ ಬೆಣ್ಣೆ, ಇಕ್ಕೊಡಲ್ಲ ಬೆಣ್ಣೆನ.
ಹ್ಞೂ.
ನಮ್ಮ ಬೀಗ ಹೋಗೋಣ ಇಲ್ಲಿ.
ಎಲ್ಲೋಗಾರಂದಂಟಿ
ದನ ಹಿಡ್ಕೊಬರಕ್ ಹೋಯ್ತು.
ನಾನು
ಟೈಮ್ ಆದರೆ
ಇದೇನು ಮಾಡ್ಸಿದ್ವಲ್ಲ, ಆಮೇಲೆ ಅಂತ ಹೋದೆ.
ಇಲ್ಲ, ಆಗ ಬರಲಿಲ್ಲ ಇದ್ದದ್ದು.
ಹ್ಮ್.
ಏನಾಗಿತ್ತು?
ಹುಷಾರ್ ಹುಷಾರಿತ್ತಿಲ್ವಾ?
ಅಯ್ಯೋ, ಹುಷಾರಿಲ್ಲ, ಸುಮಾರು ಖರ್ಚು ಮಾಡಿದೆ.
ಹಾ.
ಕ್ಯಾನ್ಸರ್ ಆಗ್ಬಿಡ್ತು.
ಹಾ ಹಾ.
ಕ್ಯಾನ್ಸರಾ?
ಹ್ಞೂ, ಹೊಟ್ಟೆ ಕ್ಯಾನ್ಸರ್ ಆಗಿಬಿಡ್ತು.
ಏನು ಕ್ಯಾನ್ಸರು?
ಅದ ಮೂರು ತಿಂಗಳಿದ್ರು ಆಸ್ಪತ್ರೆಯಲ್ಲಿ, ಹಂಗೂ ಆಮೇಲೆ
ಕ್ಯಾನ್ಸರ್ ಹುಷಾರಾಗಲ್ಲ.
ಆಮ್ಯಾಗ ಬಂದು ಒಂದು ವರ್ಷ ಇದ್ಲು, ಆಮೇಲೆ ಸತ್ತೋದ್ಲು.
ಎಷ್ಟು ಜನ ಮಕ್ಕಳು ನಿಮಗೆ?
ನಾಲ್ಕು ಜನ ಗಂಡು ಮಕ್ಕಳು, ಒಬ್ಬರು ಹೆಣ್ಮಗಳು.
ಹ್ಮ್.
ಇಲ್ಲೇ ಅವರು ನಾಲ್ಕು ಜನ.
ಮಗಳು ಚಂದ್ರಪಟ್ಟಣದಲ್ಲಿ ಅವರಲ್ವಾ?
ಪಕ್ಕದರುನಾ?
ಹ್ಞೂ, ಇವನು
ಪಕ್ಕದವರು ಮಗನೆಯಾ?
ಹ್ಞೂ, ಕಿರಿಯರು.
ಕಿರಿಯನು. ಅತ್ತ ಕೈಯಾರಲ್ಲ ನೀರಿಗೆಲ್ಲ ತಳಕ.
ತಳಗಡೆ ಮನೆ ಲಾಸ್ಟು.
ಹ್ಞೂ, ಹೋದ ಎಲ್ಲ ಕಮೆಂಟ್ ಮಾಡ್ತಾನೆ.
ತಮ್ಮದಿರು.
ನಮ್ಮ ಬೈಕಲ್ಲಿ ಹೋಗೋಣ ಅಂತ ಏನು
ಆಯ್ತು.
ಗಮ್ಮ ಬತ್ತಾವ. ಏಯ್ ಮುಗಿಸ್ಬಾರ್ದು ಮುಗಿಸ್ಬಾರ್ದು.
ಎಂಥದ ಜೆಟ್ಟು ಗೊತ್ತಾಯ್ತು.
ಬಂದ್ರ?
ನಿಮ್ಮನೆಯವರ
ಹ್ಞೂ ಶೋಭಾ.
ಹ್ಞೂ.
ಎಲ್ಲ ಕರೀರಿ, ಕತ್ಲೆ ಆಯ್ತದಲ್ಲ ಅಂತ.
ಎಲ್ಲ ತೋಟ ಐತೆ, ಗದ್ದೆ ಐತೆ, ಚೆನ್ನಾಗವ್ರೆ.
ಇವರು ಬಂದು ಬಂದು ಹಂಗೆ ಒಯ್ತಾರೆ, ಅದಕ್ಕೆ ಮಾಡಕ್ಕೆ ಓಡಾಡ್ತಾವ್ರೆ ಇವ್ರು ಅಮ್ಮಾರು.
ಹ್ಞೂ
ನೋಡಿ ವಿಚಾರಿಸಿ ಹೇಳಿ,
ಹ್ಞೂ ದೇವ್ರಿಗೆ ಹೇಳಿ ಹೇಳ್ತಾರೆ.
ನೀವು ಮತ್ತೆ ಹೇಳಿ.
ಹ್ಞೂ
ಹೆಣ್ಣಿಲ್ದಲ್ಲ ಪರದಾಡ್ತಾರೆ, ಹೆಣ್ಣು ಐತೆ ನೋಡಂಗೆ ಕೇಳಿ ವಿಚಾರಿಸಿ.
ಹ್ಞೂ ಹುಡುಕ ಹೆಂಗೆ ಹೆಂಗೆ ಹುಡುಕ.
ಹಾಂ
ಗೈಸ್, ನನಗೆ ಆಂಟಿ ಮದುವೆ ಆಗಿರೋ ಎಲ್ಲಾದರೂ ಒಂದು ಗಂಡಿದ್ರೆ ನೋಡಿ ಅಂತ ಅಂದ್ಬಿಟ್ಟು ಅವ್ರ ತಾತಂಗೆ ಹೇಳ್ತವ್ರೆ.
ಒಬ್ಬನ ಮಗ.
ಹಾಂ, ಮನೆ ಕಡೆ ಚೆನ್ನಾಗ್ಯಾರ?
ಅದಕ್ಕೆ ತಾತ ಎಲ್ಲ ಎಲ್ಲೋ ಒಂದು ಗಂಡ ಐತಂತೆ, ಅದ್ರ ಬಗ್ಗೆ ಡೀಟೇಲ್ಸ್ ಹೇಳ್ತವ್ರೆ.
ಹ್ಞೂ, ಇವ್ರ ಅಮ್ಮಗೆ ಕಿಡ್ನಿ ಎರಡು.
ಹಾಂ, ಹ್ಞೂ, ಅವ್ರ
ಕಿಡ್ನಿ ಆಗ್ಯಾವ ಹುಡುಗಂಗೆ.
ಅಲ್ಲ, ಅವ್ರ ಅಮ್ಮಂಗೆ.
ಅಮ್ಮಂಗೆ. ಹ್ಞೂ ಹ್ಞೂ ಹೇಳಿ.
ಹುಡುಗ ಚೆನ್ನಾಗೇನೆ, ಗಾಡಿಗೆ ಹೋಗ್ತಾನೆ.
ಹ್ಞೂ,
ಇನ್ನು ಅವನ ತಂದೆ ಅಲ್ಲೇ ಕೊಟ್ಟೈತೆ, ಎಂಥ ಊರು ಅಲ್ಲೈತೆ.
ಹುಡುಗಿ ಚೆನ್ನಾಗಿಲ್ವಾ?
ಹಾಂ ಹ್ಞೂ,
ನಮ್ಮ ಹುಡುಗಿ ಚೆನ್ನಾಗಿಲ್ವಾ?
ಅವನು ಚೆನ್ನಾಗೇನೆ.
ಹ್ಞೂ,
ಅವು ಏನು ಹುಡುಕ್ತೇವೆ ಅಂತ.
ನೋಡೋಣ, ಕೂಲಿ ಬಂದರೆ ಯಾರು ಬರ್ತಾರೆ?
ಅಲ್ಲ, ಹುಡುಗಿ ಚೆನ್ನಾಗಳಲ್ಲ.
ಏನು ಹಳ ಅಂತ ಅವರು ನೆಂಟ್ರೆ.
ಚಾಕ್ನಳ್ಳಿ.
ಅಲ್ಲ,
ಹ್ಞೂ,
ಡಾಕ್ಟ್ರ್ ಓದ್ತಾವಳೆ ಅನ್ಸುತ್ತೆ, ಡಾಕ್ಟ್ರ್ ಓದ್ತಾವಳೆ.
ಇದು ಚಾಟ್ನಳ್ಳಿಯಿಂದ ಅಲ್ಲಿ ಕೊಟ್ಟಿರ್ತಾರೆ ಇವ್ರ ಅಪ್ಪನ.
ಇವ್ರು ಡಾಕ್ಟ್ರು ಓದ್ತಾವಳೆ, ಡಾಕ್ಟ್ರು ಓದ್ತಾವಳೆ.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಹ್ಞೂ
ಫೈನಲ್.
ಡಾಕ್ಟ್ರು ಓದಿದ್ರು ರೈತರನ್ನೇ ಮದುವೆ ಆಗ್ಬೇಕಂತೆ.
ಹ್ಞೂ ಒಳ್ಳೆ ಕಣ ಡಾಕ್ಟ್ರು.
ಈಗ ನಮ್ಮಪ್ಪ ರೈತರೇ, ರೈತರ ಕೆಲಸ ಮಾಡೈತಾನೆ ನಮ್ನ ಇಷ್ಟೆಲ್ಲ ಓದ್ಸಿರೋದು.
ಹ್ಞೂ, ಮತ್ತೆ
ಈಗ ನಾನೇ ದುಡ್ಕ ಬಂದು ಹಾಕ್ತೀನಿ ನನ್ನ ಗಂಡಂಗೆ.
ಅಯ್ಯೋ, ಅವನ ದುಡ್ಡು ಕೆಲಸ ಅವನಿಗೆ.
ರೈತರೇ ಬೇಕು ಅಂತ ಹುಡುಕ್ತಾ ಇದೀವಿ.
ರೈತರೇ ಬೇಕಣ.
ಇಷ್ಟೆಲ್ಲ ಕಷ್ಟಪಟ್ಟು ಓದ್ಸೋರೆ ನಮ್ಮಪ್ಪ ಅಂತಂದ್ರೆ, ನಮ್ಮಪ್ಪ ರೈತರಾಗಿರೋದಕ್ಕೆ ತಾನೇ ನಮ್ಮನ್ನ ಇಷ್ಟೆಲ್ಲ ಓದ್ಸಿರೋದು. ರೈತರ ಕೆಲಸ ಮಾಡಿ ದುಡ್ದು ಕಷ್ಟಪಟ್ಟೆ ತಾನೇ ಓದ್ಸಿರೋದು.
ಹ್ಞೂ,
ಅದಕ್ಕೆ
ಎಲ್ಲಿ ಹೋಗಂಗಿಲ್ಲ ಕಣ, ಬರೀ ಅಡುಗೆ ಮಾಡ್ಕೊಂಡು ಸಾಕು.
ನನ್ನ ಕನಸು ರೈತರ ಮದುವೆ ಆಗ್ಬೇಕು ಅಂತ.
ನಿನ್ನ ಹೋಗಂಗೆ ಬಂತು ನೀನು.
ಕೆಲ್ಸಕ್ಕೆ ಹೋಯ್ತೀನಿ. ಇಷ್ಟೊಂದು ಎಂ ಬಿ ಬಿ ಎಸ್ ಮಾಡ್ಸಿರೋದು ಅದಕ್ಕೆ.
ಎಲ್ಲಿಗೆ?
ಬೆಂಗಳೂರಲ್ಲಿ ಗೌರ್ಮೆಂಟ್ ಜಾಬ್ ಐತೆ.
ಇವ್ರ ಅಪ್ಪನ ಮಗಳು ಒಬ್ಳು ಹೋಗ್ಯಾಳೆ ಅಲ್ಲಿಗೆ.
ಅಲ್ಲ, ಇವ್ರು ರೈತರು ಮದುವೆ ಆಗ್ಬೇಕಂತ ಹೊಟ್ಟೆ.
ಹ್ಞೂ, ರೈತರೇ ಆಗ್ಬೇಕಣ. ಏನು ನಾನು ಬಂದದ್ದು ಅಲ್ಲಿಗೆ ಊಟಕ್ಕೆ.
ಬಂದದ್ದ ಅಂದ್ಬಿಟ್ಟು. ಹಾ,
ಬಂದಿತ್ತು.
ಯಾರು ನಿಮ್ಮವನ?
ನಿನ್ಗೆ ನಿನ್ನ
ಹಾಂ, ಅಲ್ಲೇ ಮಾವನ್ ಮಾಡ್ಕೊಂಡ್ರ?
ನಿನ್ನ ನಿಮ್ಮ ಅವ್ರು ಇವ್ರ ಮಾವ ಬಂದು ಬಂದ್ಬಿಟ್ಟು.
ಅಯ್ಯೋ ದೇವ್ರೇ, ಅಲ್ಲೇ ಮಾವನ್ ಮಾಡ್ಕೊಂಡ್ರ ನನ್ನ.
ಅವ್ರ
ಅಲ್ಲ ಗೈಸ್, ಏನು ಗೊತ್ತಾ, ಅಲ್ಲೊಂದು ಗಂಡ ಐತೆ ಅಂತ ಹೇಳ್ತಾ ಇದ್ರಲ್ಲ, ಅದಕ್ಕೆ ಅವ್ರ ಹುಡುಗಾರ ಅಪ್ಪ ಅಮ್ಮನ ಬಗ್ಗೆ ಹೇಳ್ತಾವ್ರೆ.
ಹಾ ಹ್ಮ್
ಆಗ್ಲೇ ನಮ್ಮ ಮಾವ ಅಂತ ಹೇಳ್ತಾವ್ರೆ, ಇವ್ರು ಮಾವ ಬಂದಿತ್ತು ಅಂತವ್ರೆ. ಅಲ್ಲೇ
ಬಾಯ್ ಇಲ್ಲಿ
ಬಂದ್ರು ಬೇಗ ಬೆಣ್ಣೆ.
ತಾತ ಎಣ್ಣಿಲ್ದಲೆ ಪರದಾಡ್ತಾರೆ, ಒಂಚೂರು ನೋಡಿ ಕೇಳಿ.
ಹಾಂ,
ಇಂಥ ಹುಡುಗಿ ಕಳ್ಕೊತಾರ ಆಮೇಲೆ.
ಇಲ್ಲ, ಇನ್ನೂ ಪರವಾಗಿಲ್ಲ ಕಣ.
ಹಾ
ಹ್ಞೂ, ಚೆನ್ನಾಗವ್ರೆ.
ನಾನು ನಿಮ್ಗೂ ನೋಡಿಲ್ಲ, ಬೈಕ್ ನೋಡ್ತಾ ಇದ್ದೀನಿ.
ಹ್ಮ್
ಇದು ಯಾರು?
ಅದಕ್ಕೆ ನಾವು ಸೂರ್ ನೋಡ್ತತೆ
ಅಲ್ಲ, ಇನ್ನು ಇಪ್ಪತ್ತು ನಿಮಿಷ ಐತೆ, ಒಂಚೂರು ಬೆಂಗಳೂರಿಗೆ ಕೊಟ್ಟು ಕಳಿಸ್ಬೇಕು ಅದಕ್ಕೆ.
ಮಧ್ಯಾಹ್ನ ನಾನು ಯಾವತ್ತೂ ಓದ್ತಿರ್ಲಿಲ್ಲ, ಇವತ್ತು ಬೀಗ್ರೂಟ್ ಹೋಗಿ ಬರ್ಲೇ ಇಲ್ಲ ಅವರು.
ನೆಂಜುಂಡಾಗ ಹಂಗ ಅಂದೆ, ಇಲ್ಲಿ ಬೀರ್ಗುಟಕ್ ಬಂದ್ರಲ್ಲ ಒಂಚೂರು ಫೋನ್ ಮಾಡಿ ಹೇಳು ಅಂತ.
ಬನ್ನಿ ಒಂಚೂರು ಬೇಗ.
ಏ ಹೇಳಿದೀನಿ ಹೋಗು, ಬರ್ತಾರೆ ಬರ್ತಾರೆ ಅಂತ ಹೇಳಿದೀನಿ ಹೋಗು ಅಂದ್ರು.
ನಾನು ಇವರು ಬೈಕ್
ಈ ತಾತ ಇಷ್ಟೊಂದು ಕಲ್ದಾರ, ಅವ್ರ ಮಕ್ಳು ಸ್ವಲ್ಪ ಬ್ಲ್ಯಾಕ್ ಅವರಲ್ವಾ?
ರಿಪೇರ್
ಕೊಟ್ಟು ಕಳಿಸ್ಬಿಡಿ ನಂಜುಂಡಗೌಡ್ರ ಕೈ.
ಕಾಫಿನ ಇಟ್ಬಿಡಿ,
ಮಗಳು ಮೆಚಡ
ತೀರ್ತಿ
ಬಿಸಿನೀರು ಬೇಡ ಬೇಡ,
ಇಲ್ಲ.
ಮಗಳಿಗೆ ಮೆಚುಡಾಗಳ ಮತ್ತೆ
ಟೈಮ್ ಆಗಿದೆ, ಕೊಟ್ಬಿಡಿ.
ಹ್ಮ್ ಇವತ್ ಸೂತ್ಕ ತಕೊಂಡ್ರದು.
ಒಳ್ಳೆ ಅಲ್ಲ ಬಿಟ್ಟಿದ್ದೆ.
ಹ್ಮ್
ಉಪ್ನಳ್ಳಿ
ಈಗ ಒಂದು ಆರು ಸೇರ್ ಕೊಟ್ಟೆ, ಒಂದೇ ಸತಿ ಕೊಡ್ಲಿಲ್ಲ.
ಏನಂತೆ ಇನ್ನೂ ಬಂದಿಲ್ಲ ಅಂತಲ್ಲ. ಅಮ್ಮ ಏನಕ್ಕೆ ಮಾಡ್ತೈತೆ?
ಹ್ಞೂ ಅಮ್ಮನ ಅದಕ್ಕೆ ಮಾಡ್ತಾರೆ, ಅದು ಜಿಯೋದವ್ರು ಬಿಚ್ಕೊಂಡೋಗಿ ಬಂದವರಲ್ಲ ಅದು.
ಅಮ್ಮ ಯಾವ್ದ್ರದ ಇದಾ ಟಿ ವಿದೆ. ಕತ್ಲಾದ್ರೆ ಬೆಣ್ಣೆ ಕೊಡಲ್ಲ ಅಂತ ಅದಕ್ಕೆ ಸುಮ್ಮನಾದది. ಎಮ್ಮೆ ಹಾಲ ಎರಡು ದಿವಸದಲ್ಲಿ ಎಮ್ಮೆ ಹಾಲು ತಂದು ಟೀ ಕಸ್ಕೊಂಡು ಕುಡಿಯೋಣ ಅಂತ ಮಾತಾಡಿದ್ದೇವೆ. ಇವತ್ತು ಎಮ್ಮೆ ಹಾಲು ಟೀನೇ ಕುಡಿತಾ ಇದ್ವಿ.
ನಮ್ಮನೆ ಮಾಡ್ತಾ ಇದ್ದೀರಾ?
ಅಲ್ಲೆಲ್ಲ ಬೆಂಗಳೂರಲ್ಲಿ ನೋಡಿ ಫೋನ್ ಮಾಡ್ತಾರೆ ನೋಡಿ.
ಬ್ಯಾಡಿ.
ಅದೇನು ಲಾಯರ್ ಏನೋ ಕೆಲ್ಸದಲ್ಲ ಅವ್ರೆ ಅಂದ್ರಲ್ಲ, ಹ್ಞೂ ಅವ್ರು ಮಾತಾಡ್ಸಿರಲ್ಲ, ಅವರೆಲ್ಲ ಹೇಳಿ ಮಕ್ಕಳೆಲ್ಲವ ಮಾತಾಡ್ಸಿದ್ರು ನಮಗೆ.
ಇಂಜಿನಿಯರ.
ಇವಾಗ ಮನೆಗೆ ಬಂದು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸಂಜೆ ಅಡುಗೆಗೆ ಪರ್ಪು ರೊಟ್ಟಿ ಮಾಡ್ತಾ ಇದ್ದೀನಿ. ಪರ್ಪು ರೊಟ್ಟಿ ಅಂತಂದರೆ ಏನು ಅಂತಂದರೆ, ಮಾಮೂಲಿ ಚಿಲ್ಕವ್ರೆಕಾಳನ್ನ ಹಾಕ್ಬಿಟ್ಟು ಮಸಾಲೆ ಸಾಂಬಾರನ್ನ ಮಾಡ್ಕೋತೀವಲ್ವ, ಆ ಸಾಂಬಾರನ್ನ ಮಾಡಿಕೊಂಡು ಈ ಸಾಂಬಾರಿಗೆ ತರಕಾರಿ ಏನೂ ಹಾಕ್ಬಾರ್ದು, ಬರೀ ಕಾಳು ಅಷ್ಟೇ. ಎಣ್ಣೆ ಬಿಟ್ಕೊಂಡು ಎಣ್ಣೆಗೆ ಈರುಳ್ಳಿ ಕುದಾಕೋದಾದ್ರೆ ಒಂದು ಈರುಳ್ಳಿ, ನಾನೇನು ಹಾಕಿಲ್ಲ, ಈರುಳ್ಳಿ ಏನೂ ಹಾಕಿಲ್ಲ. ಎಣ್ಣೆಗೆ ಕಾಳನ್ನ ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಅದಕ್ಕೆ ರುಬ್ಬಿಟ್ಕೊಂಡಿರೋ ಮಸಾಲೆನ ಹಾಕ್ತಾಯಿದ್ದೀನಿ. ಮಾಮೂಲಿ ಚಿಲ್ಕವ್ರೆಕಾಳು ಸಾಂಬಾರನ್ನ ಯಾವ ರೀತಿ ಮಾಡ್ತೀರಾ ಅದೇ ರೀತಿ ಮಾಡಬೇಕು, ಆದರೆ ತರಕಾರಿ ಏನು ಯೂಸ್ ಮಾಡಬಾರ್ದು. ಸೊ ಈ ಸಾಂಬಾರನ್ನ ಮಾಡಿ ಇಟ್ಕೊಂಡು ಇದಕ್ಕೆ ರಾಗಿ ರೊಟ್ಟಿ ಮಾಡ್ತೀರಲ್ವಾ, ಸೊ ರಾಗಿ ರೊಟ್ಟಿ ಅಷ್ಟೇ, ಏನೂ ಇಲ್ಲ. ಚಿಲ್ಕರೆ ಸಾಂಬಾರು, ರಾಗಿ ರೊಟ್ಟಿ, ಇದಕ್ಕೆ ಬೆಣ್ಣೆ, ಹುಚ್ಚಳ್ ಪುಡಿ. ಹುಚ್ಚಳ್ ಪುಡಿನ ತೋರಿಸ್ತೀನಿ ಯಾವ ನಿಮ್ಗೆ ಏನಾದ್ರು ಗೊತ್ತಿಲ್ಲ ಅಂತ ಅಂದರೆ.
ಒಂದು ಕಡೆ ರಾಗಿ ರೊಟ್ಟಿ ಮಾಡೋದಕ್ಕೆ ಗಂಜಿನ ಚೆನ್ನಾಗಿ ಕಾಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ರೊಟ್ಟಿಗೆಲ್ಲ ಕಲಸಿಟ್ಬಿಟ್ಟು ಹುಚ್ಚಳ್ಳು ಪುಡಿ ಮಾಡೋದನ್ನ ತೋರಿಸ್ತೀನಿ. ಇವಾಗ ಉರಿತಾ ಇದ್ದೀನಲ್ವ, ಇದೇನೇ ಹುಚ್ಚೆಳ್ಳು. ಇದನ್ನು ಒಂದು ಐದು ನಿಮಿಷ ಬಿಸಿ ಮಾಡ್ಕೋಬೇಕು. ಜಾಸ್ತಿ ಉರಿಬಾರ್ದು ಇದನ್ನು. ಹುರಿದ್ರೆ ಏನಾಗುತ್ತೆ ಅಂತಂದರೆ ಕಹಿ ಬಂದ್ಬಿಡುತ್ತೆ. ಇದನ್ನು ಒಂದು ಐದು ನಿಮಿಷ ಚೆನ್ನಾಗಿ ಸಣ್ಣೂರಿನಲ್ಲಿ ಹುರ್ಕೊಂಡು ನೆಕ್ಸ್ಟ್ ಇವಾಗ ಇದಕ್ಕೆ ಬೆಳ್ಳುಳ್ಳಿ ಮತ್ತು ಬೆಳ್ಳುಳ್ಳಿ ಒಂದು ದಪ್ಪದೊಂದು, ಇಲ್ಲಾಂತಾರೆ ಸಣ್ಣದಾದರೆ ಎರಡು, ಇಷ್ಟು ತೊಗೊಂಡಿದ್ದೀನಲ್ವ, ಇಷ್ಟಕ್ಕೆ ಅಷ್ಟು ಸಾಕು. ಅದಾದಮೇಲೆ ಒಂದು ಮೂರರಿಂದ ನಾಲ್ಕು ಒಣಮೆಣ್ಸಿನ್ಕಾಯಿ, ಸೊ ಚಿಕ್ಕ ಚಿಕ್ಕದು ತೊಗೊಂಡಿದ್ದೀನಿ, ಒಂದು ಐದು ಒಣಮೆಣ್ಸಿನ್ಕಾಯಿ. ಇದನ್ನು ಕೂಡ ಸ್ವಲ್ಪ ಬಿಸಿ ಮಾಡಿಕೊಂಡು ಇದಕ್ಕೆ ಉಪ್ಪು ಜೀರಿಗೆ ಹಾಕ್ಕೊಂಡು ರುಬ್ಕೊಂಡ್ರೆ ಹುಚ್ಚೆಳ್ಳು ಪುಡಿ ರೆಡಿ ಆಗುತ್ತೆ. ಇದಕ್ಕೆ ಮೇಯ್ನು ತುಂಬಾ ಚೆನ್ನಾಗಿ ಪರುಪು ರೊಟ್ಟಿಗೆ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಹಾಗಾಗಿ ಇದನ್ನು ಕೂಡ ಆ್ಯಡ್ ಮಾಡ್ಕೋಬೇಕು. ಸಾಂಬಾರು ಕೂಡ ರೆಡಿ ಆಯಿತು. ಒಂದು ವಿಷಲ್ ಹೊಡೆಸ್ಕೋಬೇಕು. ಜಾಸ್ತಿ ವಿಷಲ್ ಹೊಡೆಸ್ಕೊಂಡ್ರೆ ಅದು ಕಾಳೆಲ್ಲ ಮೊಸರು ಥರ ಆಗೋಗ್ಬಿಡುತ್ತೆ. ಮೊಸರಾದರೆ ಚೆನ್ನಾಗಿರಲ್ಲ. ಒಂದು ಇಲ್ಲ ಅಂತಂದರೆ ಒಂದು ಬರೋಕ್ಕೂ ಮುಂಚೆನೇ ವಿಷಲು ಆಫ್ ಮಾಡ್ಕೊಬಿಡ್ಬೇಕು. ನೆಕ್ಸ್ಟ್ ಇವಾಗ ಇದಕ್ಕೆ ಜೀರಿಗೆ ಸ್ವಲ್ಪ ಉಪ್ಪನ್ನ ಹಾಕೊಂಡು, ಉಪ್ಪು ಜಾಸ್ತಿ ಆದರೆ ಚೆನ್ನಾಗಿರಲ್ಲ, ಒಂದು ಇಷ್ಟು ಇದನ್ನು ಹಾಕಿದ್ನಲ್ವ ಅಷ್ಟೇ ಇಷ್ಟು ಹಾಕೊಂಡ್ರೆ ಸಾಕಾಗುತ್ತೆ. ಜಾಸ್ತಿ ಉಪ್ಪಾದರೂ ಕೂಡ ಟೇಸ್ಟು ಚೆನ್ನಾಗಿರಲ್ಲ. ಲಾಸ್ಟ್ ಟೈಮ್ ನಾನು ಸ್ವಲ್ಪ ಉಪ್ಪಾಗ್ಬಿಟ್ಟಿತ್ತು, ಪರುಪು ರೊಟ್ಟಿ ಸಾರಿ ರೊಟ್ಟಿಗೆ ಮಾಡ್ಕೊಂಡಿದ್ದೆ, ಉಪ್ಪಾಗಿತ್ತು, ಹಾಗಾಗಿ ಚೆನ್ನಾಗಿರಲಿಲ್ಲ. ಸ್ವಲ್ಪ ಹಾಕೋಬೇಕು ಅಷ್ಟೇ. ನೆಕ್ಸ್ಟ್ ಇವಾಗ ನಾನು ರೊಟ್ಟಿ ಮಾಡ್ತಾಯಿದ್ದೆ. ಬಿಸಿ ತಿಂದು ಬನ್ನಿ ಅಂತ ಅಂದ್ಬಿಟ್ಟು ಕರೆದೆ, ಹಾಗಾಗಿ ಇವರು ಹಾಕೋತಾ ಇದ್ದಾರೆ.
ಚಪ್ಪಡಿ ಇಲ್ಲ, ಚಪ್ಪಡಿ ಬೇರೆ ಇಲ್ಲ.
ಏನು ಲೈಟ್ ಹಾಕ್ತೀನಿ ಅದು
ಮೊದ್ಲು ಹಾಕ್ಬೇಕಲ್ವ ಅದನ್ನು?
ಯಾಕೆ ಯಾವಾಗ ಹಾಕಿರಂಗೆಲ್ಲ ಮಿಕ್ಸ್ ಹೊಡೆಯುತ್ತಾನೆ.
ಮೊದ್ಲು ಹಾಕ್ಬೇಕು ಅದನ್ನು.
ತಿಂಡಿ ಆನ್ ಮಾಡು. ರೊಟ್ಟಿ ನೋಡಿ, ರೊಟ್ಟಿ ಸಿಗೋದು ಖರ್ಚಾಗು ಕೈಗೆ ಸಿಕ್ಕಡಿ ಕಡಿಕೆ ಹಾಕಿ ಒಂಚೂರು.
ಚೆನ್ನಾಗೈತೆ ಅಮ್ಮ, ಸೂಪರ್ ಅಮ್ಮ, ಸೂಪರ್ ಅಪ್ಪ, ಸೂಪರ್.
ಹಾಂ ಹಾಂ
ಹ್ಞೂ.
ಬೆಣ್ಣೆ ಇನ್ನೊಂಚೂರು ಹಾಕು. ಇದಕ್ಕೆ ಏನೇನು ಹಾಕಬೇಕು ಅಂತ ಅಂದ್ಬಿಟ್ಟು ನೋಡ್ಕೊಂಡ್ರಲ್ವಾ, ಸಾ ರೊಟ್ಟಿ, ಸಾಂಬಾರು, ಬೆಣ್ಣೆ, ಹುಚ್ಚೆಳ್ಳು ಪುಡಿ, ಸ್ವಲ್ಪ ಕಾಯಿ ಹಾಕೋಬೇಕು. ಅದು ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ನನ್ನ ಫೇವ್ರೇಟು. ನೀವು ಕೂಡ ಟ್ರೈ ಮಾಡಿ. ಇಷ್ಟೇ. ಎಲ್ಲರೂ ಊಟ ಮಾಡಿದರು. ನಾನು, ನಮ್ಮಮ್ಮ ಮತ್ತು ಶಾಂತ ಆಂಟಿ ನೀವು ಇವತ್ತು ಊಟಕ್ಕೆ ಕರೆದಿದ್ದೆ, ಇವ್ರು ಬರಲಿಲ್ಲ. ಇವ್ರ ಮನೇಲೂ ಕೂಡ ಇವತ್ತು ಇದನ್ನೇ ಮಾಡಿದ್ದಾರೆ. ಮಕ್ಕಳೆಲ್ಲ ಹಿಂಸೆ ಕೊಟ್ರಂತೆ, ನಾನು ನಿಮ್ಮ ಮನೇಲಿ ಮಾಡಬೇಡಿ, ಇನ್ನೊಂದು ದಿವಸ ಮಾಡಿರಂತೆ, ನಮ್ಮ ಮನೆಗೆ ಊಟಕ್ಕೆ ಬನ್ನಿ ಅಂತ ಅಂದ್ಬಿಟ್ಟು ಕರೆದಿದ್ದೆ. ಅವ್ರ ಮಕ್ಕಳು ಇವತ್ತೇ ಮಾಡಬೇಕು ಅಂತ ಅಂದ್ಬಿಟ್ಟು ಏನೋ ತಿನ್ನಂಗಾಗೈತೆ ಅಂತ ಅಂದ್ಬಿಟ್ಟು ಬೇಗನೆ ಬಯಸಿದ್ರಂತೆ. ಹಾಗಾಗಿ ಅವ್ರ ಮೇಲೂ ಕೂಡ ಇವತ್ತೇ ಮಾಡಿದರು. ಆಂಟಿ ಊಟಕ್ಕೆ ಬರಲಿಲ್ಲ. ಊಟಕ್ಕೆಲ್ಲ ಊಟ ಎಲ್ಲ ಮಾಡಿಬಿಟ್ಟು ಇವಾಗ ಬಂದು ಕೂತ್ಕೊಂಡಿದ್ದಾರೆ. ನಾನು ಇವಾಗ ಊಟ ಮಾಡ್ತಾಯಿದ್ದೆ.
ಹಳೆ ಹುಡುಗಿ ತಿಂದೆ.
ಮಕ್ಕಳು ಬೆಳಿತಾವೋ ಇಲ್ಲ ನಾನೇ ಬೆಳಿತಾ ಇದ್ದೀನೋ?
ನೀನೇ ಬೆಳಿತೀದಿ.
ಬಿದ್ದ
ಯವ್ವ ಮಮ್ಮಿ ಏನಾರು ಆಯ್ತು ನೋಡೋನಿ.
ಎಲ್ಲಿ ಬಿದ್ದು ಬಂದೆ? ಬಿದ್ದವ?
ನೀನು ಯಾರು ಹೋಗಂದ್ರ ಗೊತ್ತ? ಹೌದು, ಅವತ್ತು ಅವತ್ತು ನೋಡಿ ಎಲ್ಲಿ ಕೊಟ್ಟು ಎಲ್ಲಿ ಹೋಗು ಮೊಂಡಿಗೆ.
ಬಿದ್ಬಿಟ್ಟು ಬಂದು ಮತ್ತೆ
ದಾರ್ ಚೆನ್ನಾಗಿ ಬಡ್ದ ನಿಂಗೆ.
ನಿಲ್ಲು, ಇಳಿ, ಇಳಿ, ನೋಡ್ತೀನಿ.
ಊಟ ಎಲ್ಲ ಆಯಿತು, ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಈ ಪರ್ಪು ರೊಟ್ಟಿ ರೆಸಿಪಿ ಇಷ್ಟ ಆದರೆ ನೀವು ಕೂಡ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಸೊ ಓಕೆ, ಇಷ್ಟನ್ನು ಹೇಳ್ತಾ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.